ಪ್ರತಿ ಕನಸು ಒಂದು ಚಿಕ್ಕ ಹೆಜ್ಜೆಯಿಂದ ಶುರುವಾಗುತ್ತದೆ. ಇವತ್ತು ನನ್ನ ಜೀವನದ ದೀರ್ಘಕಾಲದ ಪ್ರಯಾಣ ಶುರುವಾಗ್ತಾ ಇದೆ. ನಮಸ್ಕಾರ, ನಾನು ನಿಮ್ಮ Akash Divanaji. ಇವತ್ತು ನನ್ನ ಜೀವನದ ಶುರುವಾಗುವ ಪ್ರಯಾಣದ ಕಥೆಯನ್ನು ನಿಮ್ಮ ಮುಂದೆ ಬಿಚ್ಚಿ ಇಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ನನ್ನ ರೂಮಿಂದ ಬಿಡೋ ಟೈಮಿಗೆ ಟೈಮ್ ಎಷ್ಟಾಗಿತ್ತು ಅಂದ್ರ ಹತ್ತತ್ರ 12 ಗಂಟೆ ಆಗಿತ್ತು. ಇವಾಗ ನಾನು ಪ್ರೆಸೆಂಟ್ ಇಲ್ಲಿ ಸ್ಟೇಷನ್ದಾಗ ಬಂದು ನಿಂತೀನಿ. ಟೈಮ್ ಎಷ್ಟಾಗಿದೆ ಅಂದ್ರೆ 12:50 ಆಗ್ಯದ. ಟೈಮ್ ನೋಡಿದ್ರ 12:50 ಆಗ್ಯದ. ಇವಾಗ ನಾ ಎಲ್ಲಿದ್ದೀನಿ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತೇ ಆಗಿರ್ತದ. ಇಲ್ಲಿಂದ ನಾನು ಎಲ್ಲಿ ಹೋಗ್ತೀನಿ ಅಂತ ಮುಂದೆ ತೋರಿಸ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಇನ್ನ ಸ್ವಲ್ಪ ಸಮಯದೊಳಗ ಟ್ರೈನ್ ಬರ್ತದ. ಆ ಟ್ರೈನ್ ಬರುವಷ್ಟರೊಳಗೆ ನಾವು ನಿಮ್ಗೆ ಸ್ಟೋರಿ ಹೇಳ್ತೀನಿ. ಇವಾಗ ಪ್ರೆಸೆಂಟ್ ನಾನು ವಿಜಯಪುರದಿಂದ ಸೊಲಾಪುರಕ್ಕೆ ಹೋಗ್ತೀನಿ. ಜನರಲ್ ಟಿಕೆಟ್ ತೆಗೆದಿದ್ದೀನಿ. ನಾ ಏನ್ ಅನ್ಕೊಂಡಿದ್ದ ಪೂರ್ತಿ ಬೋಗಿ ತುಂಬಿರ್ತದಪ್ಪ, ನನಗೆ ಜಾಗ ಸಿಗಲ್ಲ ಅಂತ ಅನ್ಕೊಂಡಿದ್ದ. ಟ್ರೈನ್ ಪೂರ್ತಿ ಖಾಲಿ ಖಾಲಿನೇ ಅದ. ಮುಂದಿನ ಸೀಟ್ ಒಳಗ ನನ್ನ ಬ್ಯಾಗ್ ಇಟ್ಟಿದ್ದೀನಿ. ಇದ್ರೊಳಗ ಬಹಳಷ್ಟು ಸಾಮಾನುಗಳದಾವ. ಎಲ್ಲರಿಗೂ good morning, welcome to Solapur. Solapur to New Delhi ಎಷ್ಟದಪ್ಪ ಅಂತಂದ್ರೆ ಜನರಲ್ ಟಿಕೆಟ್ 420, 420. ಇವಾಗ ನಾವು ಪ್ಲಾಟ್ಫಾರ್ಮ್ ನಂಬರ್ 1 ನಿಂತಿದ್ವಿ. ಈಗ ಟ್ರೈನ್ ಚೇಂಜ್ ಆಗೈತಿ ಬರೋದು, ಅದಕ್ಕ ಪ್ಲಾಟ್ಫಾರ್ಮ್ ನಂಬರ್ 4 ಹೋಗ್ಲತ್ತೀವಿ. ಜಲ್ದಿ ಸೀಟ್ ಸಿಗಲ್ಲ ತನಕ ಬಾಸ್ ಸ್ಪೀಡ್ ಹೋಗ್ಲತ್ತೀವಿ. ಚಲೋ ಸೀಟ್ ಸಿಕ್ತು ಅಂದ್ರ ವಿಡಿಯೋ ಮಾಡಿ ಹಾಕಕ್ ಬರ್ತದ. ಮತ್ತೆ ಸೀಟೇ ಸಿಗ್ಲಿಕ್ಕಂದ್ರ ಡೈರೆಕ್ಟ್ ನಿಮ್ ದಿಲ್ಲಿ ಹೋಗಿ ಮೀಟ್ ಆಗ್ತೀನಿ ನಾ ಡೈರೆಕ್ಟ್ ನಿಮ್ಗೆ. ಬ್ಯಾಗ್ ಅಂದ್ರ ಬಾಳ ಅಂದ್ರ ಬಾಳ ವಜ್ಜಾಗ್ಯದ ಬ್ಯಾಗ. ನಾವು ಹೋಗೋ ಟ್ರೈನ್ ಇದೇ ಒಂದು ಪ್ಲಾಟ್ಫಾರ್ಮ್ ಬರ್ತದ, ವೇಟ್ ಮಾಡಕತ್ತೀವಿ. ಅಂದ್ರ ಸೂರ್ಯ ಇನ್ನ ಬಂದಿಲ್ಲ. ಟ್ರೈನ್ ಬರತಕ್ಕ ತಂದ್ಕರ ನಾ ಇಲ್ಲೇ ಕುತ್ಕೊಂಡಿದ್ದೀನಿ. ಇವಾಗ ನಾ ಸೊಲಾಪುರದಿಂದ ದಿಲ್ಲಿ ಹೋಗ್ಲತ್ತೀನಿ. ಫಸ್ಟ್ ಟೈಮ್ ಈ ರೀತಿ ಜನರಲ್ ಬೋಗಿ ಒಳಗೆ ಹೋಗ್ಲತ್ತಿದ್ದು. ಎಷ್ಟೊಂದು ಗರ್ಜಿ ಅಂತ ನೋಡ್ರಿ ನೀವು, ಪಬ್ಲಿಕ್ ನೋಡ್ರಿ ಈಗ ಪೂರ್ತಿ. ಅಲ್ಲಿ ನೋಡಿ ಬಾತ್ರೂಮ್ ಸಿಗ್ತೈತೆ. ಈಗ ನಾನು ಬ್ಯಾಗ್ ಇಲ್ಲಿ ಕಟ್ಟಿದ್ದೀನಿ ನಿಮ್ಗೆ ಪೂರ್ತಿ. ಈಗ ಇವ್ ನಾನು ಬ್ಯಾಗ್ ನೋಡಿ ಹೆಂಗ್ ಕಟ್ಟಿದ್ವಿ ನೋಡಿ. ಈಗ ಇಲ್ಲಿ ಮ್ಯಾಗ ಒಂದ್ ಇದು ಇಟ್ಟಿದೀನಿ ನೋಡ್ರಿ ಅಲ್ಲಿ. ಈಗ ಹೆಂಗ್ ಕಟ್ಟಿದ್ರಿ ಪೂರ್ತಿ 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 ಅಂದ್ರೆ ತುಂಬೈತಿ. ಈಗ ಇಲ್ಲಿ ಕುತ್ಕೊಂಡವ್ರ ಜಾಗ ಸಿಗತ್ ತನಕ ನಾ ಸುಮ್ಮ ಹಿಂಗೆ ನಿಂತ್ಕೊಂಡ್ ಹೋಗ್ಬೇಕಾಗ್ತದ.
ಇವಾಗ ಟೈಮ್ ಎಷ್ಟಾಗ್ಯದಂದ್ರ ಟೈಮ್ 7:47 ಆಗ್ಯದ. ನಾನ್ ನಾಳೆಗೆ ಮಾರ್ನಿಂಗ್ 9 o'clock ತನಕ ಹೋಗಿ ರೀಚ್ ಆಗ್ತೀನಿ ದಿಲ್ಲಿಗೆ. ದಿಲ್ಲಿಗೆ ಹೋಗತಕ ನನ್ನ ಹಾಲತ್ ಏನಾಗ್ತಂದ್ರ ಇಮ್ಯಾಜಿನ್ ಮಾಡ್ಕೋಕ್ ಆಗಲ್ಲ ಆಗ್ಯದ. ಸ್ಲೀಪರ್ ಹೋಗ್ಬೇಕ ಅನ್ನುವಷ್ಟರಲ್ಲಿ ಟ್ರೈನ್ ಬಿಟ್ಬಿಡ್ತು ಅಂತ ಬಂದ್ ನಿಂತೀನಿ. ಇದೊಂದು ಎಕ್ಸ್ಪೀರಿಯನ್ಸ್ ಬಹಳ ಆಗ್ತದೆ. ನೋಡಮ್ ಅಲ್ಲಿ ಹೋಗ್ಬೇಕು, ಮತ್ತೆ ಏನೇನ್ ಆಗ್ತದ ಟ್ರೈನ್ ಒಳಗೆ ಏನೇನ್ ಆಗ್ತದೆ ಎಲ್ಲ ಹೇಳ್ತೀನಿ. ನೋಡ್ರಿ ಎಷ್ಟ ನೋಡ್ರಿ ಗರ್ದಿ ಪೂರ್ತಿ.
ಇದು ಕೇವಲ ಒಂದು ಪ್ರಯಾಣವಲ್ಲ, ನನ್ನ ಕನಸುಗಳಿಗೆ ಹಾಕಿದ ಮೊದಲ ಹೆಜ್ಜೆ. ನಮ್ಮ ವಿಜಯಪುರದಿಂದ ಆರಂಭವಾಯಿತು, ಇವತ್ತು ನ್ಯೂ ದೆಹಲಿಯಲ್ಲಿ ನಿಲ್ಲುತ್ತದೆ.
ಸೊಲಾಪುರಕ್ಕೆ ಬಂದಿನಿ. ಸೊಲಾಪುರದಿಂದ ದಿಲ್ಲಿ ಬಂದು ರೀಚ್ ಆಗಿದ್ದೀನಿ ಪ್ರೆಸೆಂಟ್. ಈಗ ಟೈಮ್ 9 ಆಗ್ಯದ. ಬಿಜಾಪುರದಿಂದ ನಾನು ದಿಲ್ಲಿ ಯಾವ ರೀತಿ ಬಂದು ರೀಚ್ ಆದ ಮತ್ ನನ್ನ ಜರ್ನಿ ಎಲ್ಲ ನೀವು ತಿಳ್ಕೊಂಡ್ರೆ ತನ್ಕೋತೀನಿ. ಇವಾಗ ಪ್ರೆಸೆಂಟ್ ನಾನು ಲಿಫ್ಟ್ ಏರಿ ಮ್ಯಾಗ ಹೋಗ್ತೀನಿ. ನೋಡ್ರಿ ಎಷ್ಟೊಂದು ಬೀಡ್ ಅದ ತಂದ್ಕರೆ, ಎಷ್ಟೊಂದು ಗರ್ದಿ ಅದ ತಂದ್ಕರೆ. ವಾ, ಟಿಕೆಟ್ ತಗೊಳ್ಳೋ ಜಾಗ ಈ ಕಡೆ ಇದ್ದಂಗ ಕಾಣಿಸ್ತದ. ಈ ಕಡೆ ಹೋಗ್ತೀನಿ ಈಗ ಪ್ರೆಸೆಂಟ್ಲಿ. ಅಪ್ಪ, ಬ್ಯಾಗ್ ಒಂದ್ ಪೂರ್ತಿ ವಜ್ಜಾಗ್ಯದ. ನೈ ದಿಲ್ಲಿ ಏನ ಟಿಕೆಟ್ ಕೌಂಟರ್ ಕಡೆ ಹಿಂಗ ಹೋಗ್ಬೇಕು. ಈಗ ದಿಲ್ಲಿ ರೈಲ್ವೆ ಸ್ಟೇಷನ್ ಯಾವ ರೀತಿ ಅದ ಅಂತ ನೋಡ್ರಿ ಎಲ್ಲರೂ. ದಿಲ್ಲಿ ಸ್ಟೇಷನ್ ಒಳಗೆ ಯಾವ ರೀತಿ ಅದ ಅಂತ ನೋಡ್ಬೋದು ನೀವು. ಇಲ್ಲೆಲ್ಲ ಮಲ್ಕೋಕ ಜಾಗ ಇಟ್ಟಿದಾರ. ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಆಕಾಶ. ಈಗ ಏನ್ ಮಾಡ್ದ, ನೀವು ಹೋದ್ ವಿಡಿಯೋ ನೋಡಿರ್ಬೇಕು. ಇಂಡಿಯಾ ಗೇಟ್ ದಿಂದ ನಾ ಡೈರೆಕ್ಟ್ ಸ್ಟೇಷನ್ ಬಂದ. ಸ್ಟೇಷನ್ ಬರೋದ್ರೊಳಗೆ ಟ್ರೈನ್ ಹತ್ತಿತ್ತು. ಟೈಮ್ ಬಾಳ ಆಗಿತ್ತು. ಟ್ರೈನ್ ಟಿಕೆಟ್ ಎಲ್ಲ ಐತಂತ ಕಿಶದಾಗ ಅದ. ಅದು 8:50 ಟ್ರೈನ್ ಇತ್ತು. ಇದು ಜಲ್ದಿನೇ ಬಂದ್ಬಿಟ್ಟದ. ಎಲ್ಲ ನಿನ್ನೆ ಮೊನ್ನೆ ಬಾಳ ಅದಾವ, ಇದ್ರಾಗೆ ಐತಿ. ನಾನು ಆಮೇಲೆ ಫೋಟೋ ಹಾಕ್ತೀನಿ ನೋಡಕತ್ರಿ. ಇವಾಗ ನಾ ಎಲ್ಲಿ ಹೋಗ್ತೀನಿ ಅಂದ್ರೆ ವೈಷ್ಣೋದೇವಿ ಟೆಂಪಲ್ ಹೋಗ್ತೀನಿ. ವೈಷ್ಣೋದೇವಿ ಟೆಂಪಲ್ ಹೋಗ್ಬೇಕಂತಂದ್ರ ನಾನ್ ತಗೊಂಡಿದ್ ಟಿಕೆಟ್ ಜನರಲ್ ಟಿಕೆಟ್. ಇಲ್ಲಿ ನೋಡ್ಬೇಕಿರ್ಬೇಕು. ಇದು ಯಾವ ಪ್ಲಾಟ್ಫಾರ್ಮ್ ಅಂತ ನೀವೇ ಹೇಳ್ಬೇಕು ನೋಡ್ತಾರೆ. ಇದು ಯಾವ ಪ್ಲಾಟ್ಫಾರ್ಮ್ ಅಂತ ನೀವೇ ಹೇಳ್ರಿ. ನೀವು ಎಲ್ಲಾರು ಏನಂತೀರಿ ಅಂದ್ರೆ ಇದು ಜನರಲ್ ಅಂತ ಹೇಳ್ತೀರಿ, ಆದ್ರೆ ಜನರಲ್ ಅದು ಸ್ಲೀಪರ್. ನಾನು ನಾಳೆ ಮಾರ್ನಿಂಗ್ ಹೋಗಿ ಅಲ್ಲಿ ಇಳಿತೀನಿ. ಅಲ್ಲಿ ಹೋಗತಕ್ಕ ಏನೇನ್ ಆಗ್ತದೆ ಹಂಗೆ ನಿಮ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. Thanks bro. Bro ತುಮಾರ ನಾಮ್? Jishan bro, thanks.
ಯಾರಾದ್ರೂ ಹೊಸದೇ ಬಂದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ವೈಷ್ಣೋದೇವಿ ಟೆಂಪಲ್ ಹೋಗ್ತೀನಿ, ಅದು ಯಾವ ರೀತಿ ಹೋಗ್ತೀನಿ ಮತ್ತೆ ಎಲ್ಲೆಲ್ಲಿ ಟಿಕೆಟ್ ಎಷ್ಟದ ಏನದ ಎಲ್ಲ ಲಾಸ್ಟಿಗೆ ಹೇಳ್ತೀನಿ ನಾನು ನಿಮ್ಗೆ. ನಾನು ಫಸ್ಟ್ ಟೈಮ್ ಹೋಗ್ತೀನಿ, ಫಸ್ಟ್ ಟೈಮ್ ಇಷ್ಟು ಲಾಂಗ್ ಜರ್ನಿ ಎಕ್ಸ್ಪೀರಿಯನ್ಸ್ ಮಾಡಿರ್ತೀನಿ. ಇವತ್ತು ದೆಹಲಿ ಪೂರ್ತಿ ತಿರುಗಾಡಿನಿ. ಯಾರಾದ್ರೂ ದಿಲ್ಲಿ ವಿಡಿಯೋ ನೋಡಿಲ್ಲ ಅಂದ್ರ ಹೋಗಿ ನೋಡ್ರಿ, ಲೋಟಸ್ ಟೆಂಪಲ್ ನೋಡ್ರಿ, ಮತ್ತೆ ಕುತುಬ್ ಮಿನಾರ್ ನೋಡ್ರಿ, ಮತ್ತೆ ನಮ್ ಇಂಡಿಯಾ ಗೇಟ್ ಯಾಕೆ ಕಟ್ಟಿದ್ದಾರ ಬಹಳ ಜನ ಗೊತ್ತಿಲ್ಲ. ಅದು ನಮ್ 84,000 ಯೋಧರ ಸಲುವಾಗಿ ಕಟ್ಟಿರುವಂತ ಇಂಡಿಯಾ ಗೇಟ್ ಅದು. 84,000 ಅವರ ಒಂದು ಮೆಮರಿ ಸಲುವಾಗಿ ಅವಾಗ 1931 ಟೈಮ್ ಕಟ್ಟಿದಾರ ಅದು ಗೇಟ್. ಅದೆಲ್ಲ ನಾ ಡೀಟೇಲ್ ನನ್ನ ಹೋದ ಒಂದು ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ ಸ್ನೇಹಿತರೆ, ನಿಮ್ಗೆ ಎಲ್ಲರೂ ಯೂಸ್ ಆಗ್ತಂತ ಹೇಳ್ತೀನಿ. ನೋಡ ಮತ್ತೆ ಏನಾಗುತ್ತೆ ಹಂಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಬಾಯ್.
ಸ್ನೇಹಿತರೆ, ನಾನು ಭೂಲೋಕದ ಸ್ವರ್ಗಕ್ಕೆ ಬಂದಿದ್ದೀನಿ ನೋಡ್ರಿ, ಹಂಗ ಕಾಣಿಸುತ್ತ ಅನ್ಕರೆ.